ನನಗಿಂತ ಮಗ ಬ್ಯಾಡ, ನಾನೆಲ್ಲರ ಜೀವನ ಮಾಡ್ತೀನಿ, ನನಗಿಂತ ಮಗ ಬ್ಯಾಡ, ನನಗೆ ನೆಮ್ಮದಿ ಇಲ್ಲ, ನನಗೆ ಈಗ ಹೆಂಗ್ ಬೇಕಾವಾಗ ಬರೆದು ಬಿಟ್ಟ ನನಗೆ. ನಾನು ನೋವು ತಿನ್ನಳು, ನನಗೆ ಯಾರದಾರೆ ಯಾರಿಲ್ಲ. ಅಟ್ಟು ಬಾಗ್ಲಾಗ ಯಾರು ಬಂದರೆ ಬರ್ತಿ ಬೈತಾನೆ, ಏ ಬರಬೇಡ್ರಿ ಯಾರು ನನಗೆ ಪಂಚಾಯತಿ ಹೇಳಕ್ ಬರಬೇಡ್ರಿ ಅಂತಾನೆ. ಅವ್ರಿಗೂ ಬೈತಾರೆ. ಆ ಅಟ್ಬಾಗ್ಲಾಗ ಹೆಂಗೆ ಬರ್ತಾರೆ ಅವರು? ಯಾರು ಬರೋದಿಲ್ಲ ಅಟ್ಬಾಗ್ಲಾಗ ಎದುರಿಯವರು. ನ್ಯಾಯ ಹೇಳೋರ್ಗೆ ಅವ್ರಿಗೂ ಬೈತಾನೆ, ಏ ನಿಮ್ಮ ಹೆಂಡ್ರು ಮೊದಲೇ ಆನ್ಸ್ರಿ ನನಗೆ, ಆಮೇಲೆ ಪಂಚಾಯತಿ ಹೇಳಕ್ ಬರ್ರಿ ಅಂತಾನೆ. ಒಂದು ನನ್ನ ಮಗಳಿಗೂ ಬರಕ್ಕೆ ಕೊಡೋದಿಲ್ಲ. ನನ್ನ ಮಗಳು ಒಬ್ಬಳೆ ಎಲ್ಲಂತ ಹೋಗ್ಕಳ ನನ್ನ ಮಗಳು. ನನಗೆ ಆಸೆ ಇರೋದಿಲ್ಲ, ನನ್ನ ಮಗಳು ಬಿಟ್ಗೆಲ್ಲ ತಿನ್ಗಳ ತವ್ರ ಮನೆ ಅಂತ ಆಸೆ ಇರೋದಿಲ್ಲ. ನಾನು ನನಗೆ ಮಗಳಿಗೆ ಬರಬೇಡ ಅಂತಾನೆ. ನನ್ನ ಮಗಳಿಗೆ ಕದ ಮುಸ್ತಾನೆ ದೂಕಿ, ನೀನು ಯಾರ ಸಂಬಂಧ ಇಲ್ಲ ಆದ್ರಿಗಿತ್ತಿ ಅಂತಾನೆ. ಒಂದು
ಅವ್ರಿಗೆ ಗೊತ್ತಿರ್ತದೆ ನೀನು ಒಳ್ಳೆ ದುಡ್ಡಿರೋನು ಅಂತ, ಹಂಗಾಗಿ ಬಂದಿದ್ದಾರೆ. ಹ್ಞೂ.
ನಾನು ಅರ್ಧ ಗಂಟೆನ ನೀನು ಎಚ್ಚರಿದ್ದಿಲ್ಲ. ಪುಣಾತ್ರು ನಮ್ಮವ್ವ ನೀರು ಹಾಕಿ ನನಗೆ ಎಚ್ಚರ ಮಾಡಿದ್ದಾರೆ. ನನಗೆ ಜ್ಞಾನನೇ ಇದ್ದಿಲ್ಲ. ಕದ ಮುಚ್ಕೊಂಡು ನಮಗೆ ಎಲ್ಲದು ಎಲ್ಲದು ಕೊಟ್ಟು ನಾವು ಬರಿಗೈಯಾಗಿದ್ದೀವಿ. ಈಗೇನೈತೆ ನಮ್ಮ ತಗೆ?